ಹಲೋ, ಎಲ್ರಿಗೂ ನಮಸ್ಕಾರ. Mumbai Indians versus Lucknow Super Giants ಪಂದ್ಯ ಕೊನೆಯ ಓವರ್ನಲ್ಲಿ ಡಿಸೈಡ್ ಆಯಿತು. ಸೊ ಲಕ್ನೋ ಸೂಪರ್ ಜೈಂಟ್ಸ್ ಕಡೆಗೆ ಕೊನೆಯ ಓವರ್ನಲ್ಲಿ ಪಂದ್ಯ ವಾಲ್ತು ಅಂತಲೇ ಹೇಳ್ಬೋದು. ಸೊ ಕೊನೆಯ ಓವರ್ನಲ್ಲಿ 12 ರನ್ಗಳ ಭರ್ಜರಿ ಜಯವನ್ನು ಸಾಧಿಸ್ತಾರೆ. ಸೊ ಮುಂಬೈ ಕೂಡ ಅಲ್ಲಿ ತನಕ ಮ್ಯಾಚ್ನಲ್ಲಿ ಇದ್ದರು, ಅವರು ಕೂಡ ವಿನ್ ಆಗ್ಬೋದಿತ್ತು. ಆದರೆ ಕೊನೆಯ ಓವರ್ನಲ್ಲಿ ಸ್ವಲ್ಪ ಜಾಸ್ತಿ ರನ್ಸ್ ಬೇಕಿರೋದ್ರಿಂದ ಲಕ್ನೋ ಸಕ್ಸಸ್ಫುಲಿ ಡಿಫೆಂಡ್ ಮಾಡ್ಕೊಳ್ತಾರೆ. ಕೊನೆಯ ಓವರ್ನಲ್ಲಿ 20 ರನ್ಸ್ ಬೇಕಿತ್ತು. ಸೊ ಅದನ್ನು ಸಕ್ಸಸ್ಫುಲ್ಲಾಗಿ ಡಿಫೆಂಡ್ ಮಾಡಿಕೊಂಡ್ರು. ಸೊ ಇನ್ನು ಈ ಮ್ಯಾಚ್ನಲ್ಲಿ ಏನೇನಾಯ್ತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟದ ಸ್ಟಾರ್ಟ್ ಮಾಡೋಣ. ಸೊ ಲಕ್ನೋ ಸೂಪರ್ ಜೈಂಟ್ಸ್ ಮೊದಲು ಬ್ಯಾಟಿಂಗ್ ಮಾಡ್ತಾರೆ. ಇವತ್ತಿನ ಪಂದ್ಯದಲ್ಲಿ ಒಂದು ಅದ್ಭುತ ಆರಂಭ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಸೊ ಮೊದಲು ಓವರ್ನಲ್ಲಿ ಮಾರ್ಷ್ ಔಟ್ ಆಗಿದ್ರು, ಆದರೆ ಯಾರೂ ಕೂಡ ಅಪೀಲ್ ಮಾಡಿಲ್ಲ, ಕೀಪರ್ ಕ್ಯಾಚ್ ಆಗಿದ್ರು. ಸೊ ಅದನ್ನು ಸರಿಯಾಗಿಯೇ ಯೂಸ್ ಮಾಡ್ಕೊಂಡ ಮಾರ್ಷ್ ಅವರು ಅಬ್ಬರಿಸಿ ಬಬ್ಬರಿದ್ರು ಅಂತಲೇ ಹೇಳ್ಬೋದು. 9 ಬೌಂಡ್ರಿ ಹಾಗೂ 2 ಸಿಕ್ಸ್ ಸಹಿತ 60 ರನ್ಗಳನ್ನು ಹೊಡಿತಾರೆ. ಸೊ ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡಿದ್ದು ವಿಘ್ನೇಶ್ ಪುತ್ತೂರ್ ಅವರು. ಸೊ ಮಾರ್ಷ್ ಅವರನ್ನು ಔಟ್ ಮಾಡೋ ಮುಖಾಂತರ ಈ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಮಾಡ್ತಾರೆ. 31 ಬಾಲಲ್ಲಿ 60 ರನ್ ಹೊಡೆದ್ರು ಮಿಚೆಲ್ ಮಾರ್ಷ್. ಅದರ ಬಳಿಕ ಪೂರನ್ ಅವರು ಕೂಡ ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಹೊಡೆದು ತಮ್ಮ ಫಾರ್ಮನ್ನು ಕಂಟಿನ್ಯೂ ಮಾಡ್ತಾರೆ ಅನ್ನುವಷ್ಟರಲ್ಲಿ ಹಾರ್ದಿಕ್ ಪಾಂಡ್ಯ ಬ್ರೇಕ್ ಥ್ರೂ ಕೊಟ್ಟರು ಮತ್ತೊಮ್ಮೆ ಮುಂಬೈ ಇಂಡಿಯನ್ಸ್ಗೆ. ಸೊ ಅದಾದ ಬಳಿಕ ಬಂದ ಪಂತ್ ಅವರನ್ನು ಕೂಡ ಹಾರ್ದಿಕ್ ಪಾಂಡ್ಯ ತೆಗಿತಾರೆ. ಸೊ ಡಬಲ್ ಸ್ಟ್ರೈಕ್ ಕೊಡ್ತಾರೆ ಪಾಂಡ್ಯ ಅವರು. ಸೊ ಅದಾದ ಬಳಿಕ ಮಾರ್ಕ್ರಮ್ ಮತ್ತು ಆಯುಷ್ ಬದೋನಿ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಏಡನ್ ಮಾರ್ಕ್ರಮ್ 38 ಬಾಲ್ನಲ್ಲಿ 53 ರನ್ ಗಳಿಸಿದರೆ ಆಯುಷ್ ಬದೋನಿ ಒಳ್ಳೆ ಕ್ಯಾಮಿಯೋ ಆಡ್ತಾರೆ. 19 ಬಾಲ್ನಲ್ಲಿ 30 ರನ್ ಗಳಿಸಿ ಅಶ್ವಿನಿ ಕುಮಾರ್ಗೆ ಔಟ್ ಆಗ್ತಾರೆ. ಸೊ ಮಾರ್ಕ್ರಮ್ನ ಮತ್ತೊಮ್ಮೆ ಹಾರ್ದಿಕ್ ಪಾಂಡ್ಯ ತೆಗಿತಾರೆ. ಚೆನ್ನಾಗಿ ಆಡ್ತಿದ್ದ ಮಿಲ್ಲರ್ ಅವ್ರನ್ನು ಕೂಡ ಹಾರ್ದಿಕ್ ಪಾಂಡ್ಯನೇ ಔಟ್ ಮಾಡ್ತಾರೆ. 14 ಬಾಲ್ನಲ್ಲಿ 22 ರನ್ ಹೊಡಿತಾರೆ ಮಿಲ್ಲರ್ ಕೂಡ. ಸೊ ಅದಾದ ಬಳಿಕ ಪಾಂಡ್ಯಗೆ ಫೈಫರ್ ದೊರೆಯುತ್ತೆ. ಕೊನೆಯ ಓವರ್ ಆಡಲು ಬಂದ ಪಾಂಡ್ಯ ಅವ್ರಿಗೆ 5 ವಿಕೆಟ್ ಇವತ್ತು ತೆಗಿತಾರೆ. ಪಾಂಡ್ಯ 4 ಓವರ್ನಲ್ಲಿ 36 ರನ್ ನೀಡಿ 5 ವಿಕೆಟನ್ನು ತೆಗಿತಾರೆ. ಸೊ ಇದು ಅವರ ಮೊದಲ ಫೈಫರ್ ಆಗುತ್ತೆ. ಸೊ ಎಂತಹ ಬೌಲಿಂಗ್ ಹಾಕಿದ್ರು ಇವತ್ತು ಪಾಂಡ್ಯ ಅವರು, ಸಖತ್ತಾಗಿರೋ ಬೌಲಿಂಗ್ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಬೇರೆ ಫಾಸ್ಟ್ ಬೌಲರ್ಸ್ ಅಷ್ಟೊಂದು ಎಫೆಕ್ಟಿವ್ ಆಗಿಲ್ದಿರೋ ಟೈಮ್ನಲ್ಲಿ ಬಂದಿರೋ ವಿಕೆಟ್ಸ್ಗಳು ಇವೆಲ್ಲ. ಸೊ ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಮುಂಬೈ ಇಂಡಿಯನ್ಸ್ ಕಡೆ ನೋಡೋದಾದರೆ. ಇನ್ನು 204 ರನ್ಗಳ ಬೃಹತ್ ಮೊತ್ತವನ್ನು ಬೆನ್ನತ್ತಿದ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಆರಂಭಿಕ ಆಘಾತ ಆಗುತ್ತೆ. Will Jacks ಮತ್ತು ಯಾರ್ ರಿಕಲ್ಟನ್ ಬೇಗನೆ ಔಟ್ ಆಗ್ತಾರೆ. ಸೊ ಆಕಾಶ್ ದೀಪ್ ಮತ್ತು ಶಾರ್ದುಲ್ ಠಾಕೂರ್ ಓಪನರ್ಸನ್ನು ಸಲೀಸಾಗಿಯೇ ತೆಗಿತಾರೆ, ಔಟ್ ಮಾಡ್ತಾರೆ. ಅದರ ಬಳಿಕ ನಮನ್ ಧೀರ್ ಮತ್ತು ಸೂರ್ಯಕುಮಾರ್ ಯಾದವ್ ಅವರಿಂದ ಬೃಹತ್ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ 66 ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ. ನಮನ್ ಧೀರ್ ಅಂತೂ ಹೊಡಿಬಡಿ ಆಟ ಮಾಡಿದ್ರು ಅಂತಲೇ ಹೇಳ್ಬೋದು. 3 ಸಿಕ್ಸ್ ಹಾಗೂ 4 ಬೌಂಡ್ರಿ ಸಹಿತ 46 ರನ್ನನ್ನು ಹೊಡಿತಾರೆ.
ಅದಾದ ಬಳಿಕ ಸೂರ್ಯಕುಮಾರ್ ಯಾದವ್ ಮತ್ತು ತಿಲಕ್ ವರ್ಮಾ ಅವರಿಂದ ಪಾರ್ಟ್ನರ್ಶಿಪ್ ಬರುತ್ತೆ. ಈ ಪಾರ್ಟ್ನರ್ಶಿಪ್ಪಲ್ಲಿ ಆಲ್ಮೋಸ್ಟ್ ಎಲ್ಲ ಸೂರ್ಯಕುಮಾರ್ ಯಾದವ್ ಅವರೇ ಹೊಡೆದ್ರು ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡ್ತಾಯಿದ್ರು ಸೂರ್ಯಕುಮಾರ್ ಯಾದವ್ ಅವರು. ಇನ್ನೇನು ಮ್ಯಾಚನ್ನು ಫಿನಿಶ್ ಮಾಡ್ತಾರೆ ಅನ್ನುವಷ್ಟರಲ್ಲಿ ಆವೇಶ್ ಖಾನ್ ಅವ್ರಿಗೆ ಔಟ್ ಆಗ್ತಾರೆ ಕ್ರೂಷಿಯಲ್ ಟೈಮ್ನಲ್ಲಿ. 43 ಬಾಲ್ನಲ್ಲಿ 67 ರನ್ ಗಳಿಸಿ ಔಟ್ ಆಗ್ತಾರೆ, 9 ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ. ಸೊ ತಿಲಕ್ ವರ್ಮಾ ಅಷ್ಟೊಂದೇನು ಫಾರ್ಮ್ನಲ್ಲಿ ಕಾಣಿಸ್ತಾ ಇರೋದಿಲ್ಲ, ಹಾಗಾಗಿ ಅವ್ರನ್ನ ರಿಟೈರ್ಡ್ ಔಟ್ ಮಾಡ್ತಾರೆ. 23 ಬಾಲಲ್ಲಿ 25 ರನ್ ಗಳಿಸ್ತಾರೆ. ಸೊ ಪಾಂಡ್ಯ ಮೇಲೇ ಎಲ್ಲ ಜವಾಬ್ದಾರಿ ಬೀಳುತ್ತೆ ಆಮೇಲೆ. ಸೊ ಅದನ್ನು ಚೆನ್ನಾಗಿ ನಿಭಾಯಿಸೋಕ್ಕೆ ಹೋಗ್ತಾರೆ ಪಾಂಡ್ಯ ಅವರು. ಸೊ ಅದು ಕೂಡ ಸ್ವಲ್ಪ ರನ್ಸ್ ಜಾಸ್ತಿ ಇರೋದ್ರಿಂದ ಆಗೋದಿಲ್ಲ. 22 ಬೇಕಾಗಿರುತ್ತೆ ಕೊನೆಯ ಓವರ್ನಲ್ಲಿ. ಮೊದಲ ಬಾಲನ್ನೇ ಸಿಕ್ಸ್ ಹಾಕಿದ್ದು, ಅದಾದ ಬಳಿಕ ಒಳ್ಳೆ ಕಮ್ಬ್ಯಾಕ್ ಮಾಡಿ ಮ್ಯಾಚನ್ನು ಗೆಲ್ಲಿಸ್ಕೊಡ್ತಾರೆ ಆವೇಶ್ ಖಾನ್ ಅವರು ಲಕ್ನೋ ಸೂಪರ್ ಜೈಂಟ್ಸ್ಗೆ. ಹಾರ್ದಿಕ್ ಪಾಂಡ್ಯ ಒಳ್ಳೆ ಟ್ರೈ ಮಾಡಿದರು ಬ್ಯಾಟಿಂಗ್ ಹಾಗೆ ಬೌಲಿಂಗ್ ಎರಡರಲ್ಲೂ ಕೂಡ. ಸೊ ಸಖತ್ತಾಗಿರೋ ಮ್ಯಾಚನ್ನು ಗೆದ್ದರು ಅಂತಲೇ ಹೇಳ್ಬೋದು ಲಕ್ನೋ ಸೂಪರ್ ಜೈಂಟ್ಸ್ ಅವರು. ಸೊ ಹಾಗಾಗಿ ಒಳ್ಳೆ ಮ್ಯಾಚ್ ನೋಡೋಕ್ಕೂ ಸಿಕ್ತು ನಮಗೂ ಕೂಡ ಆ್ಯಸ್ ಅ ಆಡಿಯನ್ಸು. ಸೊ ಒಂದೊಳ್ಳೆ ಥ್ರಿಲ್ಲರ್ ಮ್ಯಾಚ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಕೊನೆ ತನಕ ಯಾರಿಗೆ ಯಾವ ಕಡೆ ಮ್ಯಾಚ್ ಇದೆ ಅಂತಲೇ ಗೊತ್ತಿರಲಿಲ್ಲ. ಸೊ ಕೊನೆಯ ಓವರ್ನಲ್ಲಿ ಡಿಸೈಡ್ ಆಯಿತು ಇನ್ಫ್ಯಾಕ್ಟು. ಸೊ ಈ ಥರ ಮ್ಯಾಚಸ್ಗಳು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಇದಾಗಿತ್ತು ವಿಡಿಯೋ. ಮುಂದಿನ ಪಂದ್ಯಗಳಲ್ಲೂ ಇದೇ ರೀತಿ ಥ್ರಿಲ್ಲರ್ಗಳು ಬರುವಂತಾಗಲಿ ಅಂತ ನಾವು ಆಶಿಸೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA.